ಈಗ ನೀವು ಗೆದ್ರೆ ಆಯ್ತು, ನೀವೇ ಹೇಳಿದ್ರಿ ಏನು ಕೆಲಸ ಆಗಿಲ್ಲ, ನೀವು ಗೆದ್ರೆ ನಿಮ್ಮ ಕ್ಷೇತ್ರಕ್ಕೆ ಏನು ಮಾಡಬೇಕು ಅನ್ಕೊಂಡಿದ್ದೀರಿ, ಏನು ಪ್ಲಾನ್ ಇಟ್ಕೊಂಡಿದ್ರಿ, ಏನು ಕನಸಿದೆ ನಿಮ್ಮ ಕ್ಷೇತ್ರದ ಬಗ್ಗೆ?
ನಂದು ಈ ಕ್ಷೇತ್ರದಲ್ಲಿ ನಾನು ಎಲೆಕ್ಟ್ ಆದರೆ ಫಸ್ಟು ಸಾಲ್ವ್ ಮಾಡೋದು ಎನ್ವೈರ್ಮೆಂಟ್ ಬ್ಯಾಲೆನ್ಸ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಲೇಕ್ ಡೆವಲಪ್ಮೆಂಟ್ ನಂದು ಒಂದು ವೆರಿ ಇಂಪಾರ್ಟೆಂಟ್ ವಿಷಯ ಇದೆ. ನನ್ನ ಮನಸ್ಸಿನಲ್ಲಿ ಏನಿದೆ, ನಾವು ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ ಎಲ್ಲ ಮಾಡಬೇಕು, ಮೆಟ್ರೋ ಮಾಡಬೇಕು, ಏರ್ಪೋರ್ಟ್ ಮಾಡಬೇಕು, ಲ್ಯಾಂಡ್ ಅಕ್ವೈರ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಯಾಕೆ ಲೇಕ್ ಮತ್ತು ಪಾರ್ಕ್ಸ್ ಮಾಡೋಕ್ಕೆ ಲ್ಯಾಂಡ್ ಅಕ್ವೈರ್ ಮಾಡೋಕ್ಕಾಗಲ್ಲ?
ಹ್ಮ್ ಹ್ಮ್ ಹೌದು.
ಎಕಾಲಜಿಕಲ್ ಬ್ಯಾಲೆನ್ಸ್ ಇರಬೇಕು. ಮತ್ತು hundred percent urban rail project ನನ್ನ one of the top priorities ಇರುತ್ತೆ.
ಹ್ಮ್ ಹ್ಮ್ ಅಲ್ಲ, ಇರೋ ಇರೋ ಕೆರೆನ ಉಳಿಸ್ಕೊಳಕ್ಕಾಗಿಲ್ವಲ್ಲ ನಮ್ಗೆ ಇಲ್ಲಿವರೆಗೂ, ಯಾವ ಸರ್ಕಾರ ಬಂದರೂ ಆಗ್ಲಿಲ್ಲ.
ಅದೇ ನೋಡಿ, ಅಬ್ಸರ್ವ್ ಮಾಡಿ ನೀವು, ಫಿಫ್ಟೀನ್ ಇಯರ್ಸ್ನಲ್ಲಿ ನಮ್ಮ ಸರ್ಕಾರ ಇವಾಗ ಬಂದಿರೋದು ಲಾಸ್ಟು ನೈನ್ ಮಂತ್ಸ್ ಆಯಿತು, Ten months, ಹಾಂ ಟೆನ್ ಮಂತ್ಸ್.
ಹ್ಮ್ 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 ten ten months. ಹ್ಮ್ ಹ್ಮ್ ಹ್ಮ್
ಅದ್ರದ್ದು ಹಿಂದೆ ಬಿ ಜೆ ಪಿ ಸರ್ಕಾರ ಆಯಿತು.
ಹ್ಮ್
ಇನ್ನೊಂದು ನನಗದು ಪ್ರಿವಿಲೇಜ್ ಇದ್ದಿದ್ರೆ, ವೇರ್ ಸೆಂಟರ್ನಲ್ಲಿ ನಮ್ಮ ಗೌರ್ಮೆಂಟು, ಸ್ಟೇಟ್ನಲ್ಲಿ ನಮ್ಮ ಗೌರ್ಮೆಂಟ್ ಇದ್ದಿದ್ರೆ ಇವ್ರಿಗೆ ಅವಕಾಶ ಇತ್ತು.
ಹ್ಮ್ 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 ಮಾಡೋದಕ್ಕೆ.
ನನಗೆ ಖಂಡಿತ ವಿಶ್ವಾಸ ಇದೆ, ನಾನು ಆ ಥರ ಇನಿಷಿಯೇಟಿವ್ ತಗೊಂಡು.
ಹ್ಮ್ ಹ್ಮ್
ಕೆಲವು ಸರಿ ಏನಾಗತ್ತೆ, ಡಿಲೇ ಆಗ್ಬೋದು, ಬಟ್ ಇಂಟೆಂಟ್, ಪ್ಲ್ಯಾನಿಂಗ್ ಮತ್ತು ವಿಷನ್ ಬೇಕು.
ಹ್ಮ್ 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 ಈಗ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಆಲ್ಮೋಸ್ಟ್ ಮೆಜಾರಿಟಿ ಇರೋದು ಕಾಂಗ್ರೆಸ್ಸೇ. ಆದರೂ ಕೂಡ ಪ್ರತಿ ಸಲ ಲೋಕಸಭೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಬಿಜೆಪಿ ಪಾಲಾಗ್ಬಿಡತ್ತೆ. ಯಾಕಿದು ಹಿಂಗೆ?
ಸಿ ನನಗೆ
ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಾಲಾದರೆ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಪಾಲಾಗುತ್ತೆ ಈ ಕ್ಷೇತ್ರ.
ನೋಡಿ, ನೀವು ಟೂ ತೌಸಂಡ್ ಫೋರ್ಟೀನ್ ರಿಸಲ್ಟ್ಸ್ ನೋಡಿದ್ರೆ around one lakh twenty one lakh thirty one lakh odd difference ಇತ್ತು.
hmm hmm
ಟೂ ತೌಸಂಡ್ ನೈನ್ಟೀನಲ್ಲಿ ಸಿಕ್ಸ್ಟಿ ನೈನ್ ತೌಸಂಡ್ ಡಿಫ್ರೆನ್ಸ್ ಇತ್ತು Congress B J P.
ಹ್ಮ್ Hmm
But ಕೆಲವು ಇನ್ಸ್ಟೆನ್ಸ್ ಆಯಿತು ಟೂ ತೌಸಂಡ್ ನೈನ್ಟೀನಲ್ಲಿ beyond the control of the party, ಅದಕ್ಕೋಸ್ಕರ ನಮಗೆ ಒಳ್ಳೆ ರಿಸಲ್ಟ್ ಬಂದಿಲ್ಲ.
ಹ್ಮ್ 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 ಹ್ಮ್
ಬಟ್ ಈ ಸಾರಿ ನನಗೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ guarantee implementation, five guarantees implementation ಇದೆಲ್ಲ ಗ್ರೌಂಡ್ನಲ್ಲಿ ನೋಡಿ ಜನ ನಮ್ಮ ಪರ ಆಗಿದ್ದಾರೆ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ನಮಗೆ ನನಗೆ ನನಗೆ ವಿಶ್ವಾಸ ಇದೆ ಈ ಸರಿ ನಾವು ಗೆಲ್ತೀವಿ ಅಂತ.
ಓಕೆ, ಅಂದ್ರೆ ಗ್ಯಾರಂಟಿ ಕೈ ಹಿಡಿಯುತ್ತೆ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಹಿಡಿಯುತ್ತೆ ನೋಡಿ,
ಗ್ಯಾರಂಟಿ ಕೈ ಹಿಡಿಯುತ್ತೆ. ನಿಮ್ಗೆ ಗ್ಯಾರಂಟಿನೇ ಅಸ್ತ್ರಾನ?
ದೊಡ್ಡ ಅಸ್ತ್ರ ಅದು.
ಹಾ ಹಾ
ಜನ ಯಾಕಂದ್ರೆ ಅದು ಒಂದು ನಮ್ಮ ರಿಪೋರ್ಟ್ ಕಾರ್ಡ್ ಥರ.
ಹಾ
ಹತ್ತು ಹತ್ತು ತಿಂಗಳಿನಲ್ಲಿ ನಾವು ಏನು ಪ್ರಾಮಿಸ್ ಮಾಡಿದ್ವಿ ಅದು ಜನರಿಗೆ ಕೊಟ್ಟಿದ್ದೀವಿ ನಾವು.
ಹ್ಮ್ ಹ್ಮ್ ಎರಡು ಎರಡು ಬಾರಿ ಎಲೆಕ್ಷನ್ ಅಲ್ಲೂ ಕೂಡ ಮೋದಿ ಅಲೆ ಇತ್ತು. ಮೋದಿ ಅಲೆನ ಗ್ಯಾರಂಟಿ ಅಲೆ ತಡೆಯುತ್ತಾ?
ಹಂಡ್ರೆಡ್ ಪರ್ಸೆಂಟ್ ತಡೆಯುತ್ತೆ ನೋಡಿ. ಆ್ಯಂಡ್ ಇನ್ನೊಂದು ಲೋಕಸಭಾ ಎಲೆಕ್ಷನ್ನಲ್ಲಿ ನನಗೆ ನಾಳೆ ಏನಾದರೂ ಜನರಿಗೆ ತೊಂದರೆ ಇದ್ದರೆ ಮೀಟ್ ಮಾಡೋದು ಯಾರಿಗೆ?
ಹಾ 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 ಹ್ಮ್
ಪಿ ಸಿ ಮೋಹನ್ ಇಲ್ಲಾಂದ್ರೆ ಮನ್ಸೂರ್ ಖಾನ್ಗೆ.
ಹ್ಮ್ ಯಾರಿದ್ದಾರೆ ಇಲ್ಲಿ ಸಂಸದರು ಅವ್ರನ್ನ?
ಇರ್ಲಿ ಅವ್ರಿಗೆ ಮೀಟ್ ಅವ್ರಿಗೆ.
ಹ್ಮ್
ಮೋದಿ ಅವ್ರಿಗೆ ಮೀಟ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ.
ಹ್ಮ್ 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 ಹ್ಮ್
ನೀವು ಕೆಲಸ ಮಾಡಿದ್ರೆ, ನಿಮ್ ನಿಮ್ಮ ಡೆವಲಪ್ಮೆಂಟ್ ಇದ್ರೆ, ನಾನು ನಾನು ಎಕ್ಸ್ ಪಿ ಸಿ ಮೋಹನ್ ಅವರು, ನಾನು ಇಂಥ ಕೆಲಸ ಮಾಡಿದ್ದೀನಿ ತಮಗೋಸ್ಕರ, ಈ ಕೆಲಸದ ಮೇಲೆ ನನಗೆ ವೋಟ್ ಹಾಕಿ,
ಹ್ಮ್ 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 ಅಂದ್ರೆ ರಿಪೋರ್ಟ್ ಕಾರ್ಡ್ ಇಡಬೇಕು ಅಂತೀರಿ.
ರಿಪೋರ್ಟ್ ಕಾರ್ಡ್ ಹಾ ಕೇಳ್ತೀರಾ.
ಹ್ಮ್ ಹ್ಮ್ ಹ್ಮ್
ನೀವು ಕೆಲಸ ಮಾಡಿಲ್ಲ, ಅದಕ್ಕೆ ಮೋದಿ ಅವ್ರಿಗೆ ವೋಟ್ ಮಾಡಿ ಅಂತ ಕೇಳ್ತೀರಾ ನೀವು.
ಹ್ಮ್
ನೀವು ನಾನು ಕೆಲಸ ಮಾಡಿದ್ರೆ ನಾನು ಫುಲ್ ಕಾನ್ಫಿಡೆನ್ಸ್ ಜನರ ಮುಂದೆ ನೋಡಿ ಸ್ವಾಮಿ ಇದೆಲ್ಲ ಮಾಡಿದ್ದೀನಿ ನಾನು, ಈ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತೀನಿ.
ಹ್ಮ್ ಹ್ಮ್
ಸೊ ಅದೇ ನಾ ಹೇಳ್ತಾ ಇರೋದು, ಜನರಿಗೆ ಇವಾಗ ಗೊತ್ತಾಗ್ಬಿಟ್ಟಿದೆ ಏನಾಗಿದೆ, ಏನು ಕೆಲಸ ಆಗಿದ್ದಾರೆ, ಎಷ್ಟಿದೆ, ಎಷ್ಟು ಸಾರಿ ಅವ್ರಿಗೆ ಎಂ ಪಿ ಅವ್ರಿಗೆ ಮೀಟ್ ಮಾಡೋಕ್ಕೆ ಸಾಧ್ಯ ಇದೆ ಅಂತ.
ಹ್ಮ್
ಸೊ ನನ್ನ ಪ್ರಕಾರ ನಮ್ಮ ಗ್ಯಾರಂಟೀಸು ಈ ಸಾರಿ ಗ್ರೌಂಡ್ನಲ್ಲಿ ಕೆಲಸ ಮಾಡುತ್ತೆ, ಜನರು ನಮಗೆ ಮತ ಕೊಡ್ತಾರಂತ.
ಹ್ಮ್ ಹ್ಮ್.